ಸಹಕಾರಿ ಸಕ್ಕರೆ ಕಾರ್ಖಾನೆ ಇವತ್ತು ಅದು ಪುನರುಜ್ಜೀವನಗೊಳಿಸಬೇಕು ಅಂತ ಹೇಳಿ Karnataka ಸರ್ಕಾರ ಬಹಳ ಪ್ರಯತ್ನ ಮಾಡಿದ್ರು, ಅದು ಸಫಲ ಆಗಲಿಲ್ಲ. ಇವತ್ತು ಖಾಸಗಿಯವ್ರಿಗೆ ನಾವು ಲೀಸ್ ಮೇಲೆ ಕೊಡ್ತಾ ಇದೀವಿ, ಸರ್ಕಾರ ಕೊಡ್ತಾ ಇದೆ. ಈ ಖಾಸಗಿಯವ್ರು ಕೊಟ್ಟ ಮೇಲೆ ಈ ರೈತರು ಇದ್ರ ಬಗ್ಗೆ ನಾವು ಏನು ತಿಳ್ಕೊಂಡಿದ್ವಿ, ಅದ್ರ ಬಗ್ಗೆ ಏನೋ ಆಸಕ್ತಿ ವಹಿಸೋದಿಲ್ಲ ಅಂಥೇಳಿ. ಆದರೆ ನಿನ್ನೆ ಒಂದು ಕರೆ ಕೊಟ್ಟಾಗ ಇವತ್ತು ಸಾವಿರಾರು ಜನ ಇವತ್ತು ಇಲ್ಲಿ ಬಂದಿದ್ದಾರೆ. ಯಾಕೆ ಇಲ್ಲಿ ಬಂದಿದ್ದಾರೆ ಅಂತಂದ್ರೆ, ರೈತರ ಸಹಕಾರಿ ಸಕ್ಕರೆ ಕಾರ್ಖಾನೆ ಜೋಡೆ ಈ ಎಲ್ಲ ರೈತರದು ಒಂದು ಭಾವನಾತ್ಮಕ ಸಂಬಂಧ ಐತೆ. ಆ ಭಾವನಾತ್ಮಕ ಸಂಬಂಧಗಳು ಹೆಂಗೈತಪ್ಪ ಅಂತಂದ್ರೆ, ಇದು ಯಾವುದೇ ಕಾರಣಕ್ಕೆ ಕಾರ್ಖಾನೆ ನಿಂದಿರಬಾರ್ದು, ಇದು ಚಾಲೂ ಆಗಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ಅವ್ರು ಇಟ್ಕೊಂಡಿದ್ದಾರೆ. ಆ ವಿಚಾರವನ್ನು ಬರೀ ಬಾಯಿ ಮಾತಿನಿಂದ ಹೇಳಿಲ್ಲ ಅವರು, ಇವತ್ತು ಅವರ ಕ್ರಿಯೆಯಲ್ಲೂ ಕೂಡ ಅವ್ರು ತೋರಿಸಿದ್ದಾರೆ. ಇವಾಗೇನು ಹಿಂದಿನ ಬಾಕಿಗಳು ಅಂತಂದ್ರೆ, ಕೋಜನ್ ಮಾಡ್ಬೇಕಂತ ಹೇಳಿ ಬಿಲ್ನೊಳಗೆ ಏನು ಮುರ್ಕೊಂಡಿದ್ರು, ಆ ದುಡ್ಡು ಇಲ್ಲೇ ಇತ್ತು. ಸುಮಾರು ಒಂಬತ್ತು ವರ್ಷಗಳಾದರೂ ಆ ಕೋಜನನ್ನು ಅವರು ಮಾಡ್ಲಿಕ್ಕೆ ಹೋಗಿರಲಿಲ್ಲ ಹಿಂದಿನ ಆಡಳಿತ ಮಂಡಳಿಯವರು. ಇವತ್ತು ಆ ಶೇಖರಣೆ ಆಗಿದ್ದ ಸಾಗ ಸಗಟ ಏನು ದುಡ್ಡದ ಅದನ್ನು ನಮಗೇನು ಹೊಳ್ ಕೊಡಬೇಡ್ರಿ, ಬರೇ ನೀವು ಕಾರ್ಖಾನೆಯನ್ನು ಶುರು ಮಾಡ್ರಿ, ನಮ್ಮ ಕಬ್ಬು ಇಲ್ಲಿ ಬರಬೇಕು ಅಂತಕ್ಕಂಥ ಒಂದು ದೊಡ್ಡ ಮನಸ್ಸಿನಿಂದ ಇವತ್ತು ರೈತರು ಒಂದು ನಿರ್ಣಯ ತಗೊಂಡಾರ. ಎದಕ್ಕೆ ತಗೊಂಡಾರ ಅಂತಂದ್ರೆ ಅವರ ಶ್ರೀ ಎಸ್ ಆರ್ ಪಾಟೀಲ್ರವ್ರ ಮೇಲೆ ಇರುವಂಥ ಒಂದು ವಿಶ್ವಾಸ. ಯಾಕಂತಂದ್ರೆ ಒಬ್ಬ ಬದ್ಧತೆ ಇದ್ದ ರಾಜಕಾರಣಿ, ತಮ್ಮ ಮಾತಿಗೆ ಎಂದೂ ತಪ್ಪಿಲ್ಲದಂಥ ರಾಜಕಾರಣಿ ಅವರು. ಅವ್ರ ನೇತೃತ್ವದೊಳಗೆ ಇವತ್ತು ನಮ್ಮ ಸ ರೈತರ ಸಹಕಾರಿ ಸಕ್ಕರೆ ಕಾರ್ಖಾನೆ ನಡೀತಾ ಇದೆ ಅಂತಂದ್ರೆ ಅದೊಂದು ಹೆಮ್ಮೆ ವಿಷಯ ಅಂತ ತಿಳ್ಕೊಂಡು ಆ ಸಾವಿರಾರು ರೈತರು ಏನದಾರ ಒಮ್ಮತದಿಂದ ತಮ್ಮ ಬರಬೇಕಾದ ದುಡ್ಡನ್ನು ನಮ್ಮ ಬೇಡಪ್ಪ, ಅದನ್ನ ಫ್ಯಾಕ್ಟ್ರಿನ ಶುರು ಮಾಡಲಿ ಅಂಥೇಳಿ ಇವತ್ತು ಅವರು ಒಪ್ಪಿಗೆ ಕೊಟ್ಟಿದ್ದಾರೆ. ಅದಕ್ಕೆ ನಂಗೆ ಭಾಳ ಹರ್ಷ ಅನಿಸ್ತದೆ. ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಕಳೆದ ಇಪ್ಪತ್ತೈದು ವರ್ಷಗಳ ಅನುಭವದೊಂದಿಗೆ ಮುಧೋಳದಲ್ಲಿ ಇದೇ ಮೊದಲ ಬಾರಿಗೆ ಅತಿಥಿ ಗ್ರ್ಯಾಂಡ್ ಫ್ಯಾಮಿಲಿ ರೆಸ್ಟೋರೆಂಟ್ ಶುಭಾರಂಭಗೊಂಡಿದೆ. ನಮ್ಮಲ್ಲಿ ಗ್ರಾಹಕರ ರುಚಿಗೆ ತಕ್ಕಂತೆ ವೆಜ್ ಅಂಡ್ ನಾನ್ ವೆಜ್ ಇನ್ನೂರ ಎಪ್ಪತ್ತೈದಕ್ಕೂ ಹೆಚ್ಚು ಐಟಂಗಳು ಲಭ್ಯ ಇವೆ. ಚಿಕನ್ ಬಿರಿಯಾನಿ, ದಮ್ ಬಿರಿಯಾನಿ, ಮಟನ್ ಬಿರಿಯಾನಿ, ಅಂಡಾ ಕರಿ, ಚಿಕನ್ ಕಬಾಬ್, ಚಿಕನ್ ಮಂಚೂರಿ, ಮಟನ್ ಕಡಾಯಿ ಲಭ್ಯ. ವಿವಿಧ ಸೂಪ್, ಎಲ್ಲ ರೀತಿಯ ವೆಜ್ ಐಟಂಗಳೊಂದಿಗೆ fully A C restaurant, cool drinks and ice cream ಕೂಡ ಸಿಗುತ್ತೆ. ತ್ವರಿತಗತಿಯ ಸರ್ವ್ ಮಾಡುವ ಲೇಡಿ ವೇಟರ್ಗಳ ಸರ್ವಿಸ್. ಇನ್ನೇಕೆ ತಡ? ಇಂದೇ ಭೇಟಿ ಕೊಡಿ. ಹೋಟೆಲ್ ಅತಿಥಿ ಗ್ರ್ಯಾಂಡ್, ರನ್ನ ಸರ್ಕಲ್, ಮುಧೋಳ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.